ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಇಂದಿನ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಮಠ ಮಠ ಮಧ್ಯಾಹ್ನ ಇವತ್ತು ತುಂಬ ದಿವಸ ಆಯಿತು, ತುಂಬ ದಿವಸ ಆಯಿತು. ಓಕೆ, ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದರೆ ನನಗೆ ನಿಮ್ಮೆಲ್ಲರ ಸಪೋರ್ಟ್ಲಿಂದ ಚೆನ್ನಾಗಿ ಇಡುವೆ ಓಡ್ತಾ ಇದ್ದಾವ, ಸಬ್ಸ್ಕ್ರೈಬರು ಜಾಸ್ತಿ ಆಗಿದ್ದಾವ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತೇಳಿ ತುಂಬ ತುಂಬ ಧನ್ಯವಾದಗಳು. Welcome back to my channel Sharan super support. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಪೂರ್ತಿ ನೋಡಿದರೆ ಇವತ್ತಿನ ಟಾಪಿಕ್ ಏನಂತ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಾಗುತ್ತದೆ. ಸಾಧ್ಯತೆವಾದಂತೆ ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಪ್ಲೀಸ್ ಲೈವಿಗೆ ಬಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತುಂಬ ಒಂದು super support, thank you.
ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಪ್ಲೀಸ್. Super support. ಮಠ ಮಠ ಮಧ್ಯಾಹ್ನ ಇವತ್ತು ಲೈವ್ ಮಾಡಲು ಕಾರಣ ಏನೆಂದರೆ ನಿಮ್ಮೆಲ್ಲರ ಸಪೋರ್ಟು ಒಂದು ಖುಷಿಗಾಗಿ ತಾವೆಲ್ಲರೂ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದೀರಿ, ಮತ್ತು ನನ್ನ ಇಡುವೆ ನೋಡಿ ಸಪೋರ್ಟ್ ಮಾಡಿದ್ದೀರಿ. ಭಾಳ ದಿವಸ ಆಯಿತು ಲೈವ್ ಮಾಡಿಲ್ಲ, ಅದಕ್ಕೆ ಮೀಟ್ ಮಾತಾಡೋಣ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you, super support. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು ಲೈವಿಗೆ ಬಂದಿದ್ದಕ್ಕೆ. ಪ್ಲೀಸ್ ಒಂದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. Super support, super, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Thank you, super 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 support, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ತಮಗೆ ಕೇಳಬೇಕಾದ್ರೆ ಕಮೆಂಟ್ ಮಾಡಿ, ಮಾತಾಡೋಣ. Thank you, super support. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಕಮೆಂಟೇ ಬರ್ತಾ ಇಲ್ಲ, ನೋಡೋಣ. ಪ್ಲೀಸ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
Super super, thank you. Super support, thank you. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Welcome, welcome, thank you, thank you. Super support, welcome, welcome back to my channel Sharana Kalaburagi. Super super. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you. Super super black my channel.
Super support, thank you. Welcome, welcome. Welcome back to my channel Sharana Kalaburagi. ಬನ್ನಿ ಲೈವಿಗೆ ಮಾತಾಡೋಣ. ಪ್ಲೀಸ್ ಲೈವಿಗೆ ಬನ್ನಿ, ಮಾತಾಡೋಣ. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು. Super support, super super. ಈ ಕಡೆ ಹೋಗೋಣ. ಲೈವ್ ಲೈವ್ಗೆ ಬನ್ನಿ. Thank you so much. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Super support, thank you. ಕುಲ್ಲ ಟೈಮಿಗೆ ಫೋನ್ ಬರೋಲ್ಲ. ನಾವು ಯಾವಾಗ ಲೈವ್ ಮಾಡ್ತಾ ಇರ್ತೀವಿ ಅವಾಗ ಲೈವ್.
ಎಲ್ಲಿ ಹೋದ್ರೆ ತಿರುಗಲ್ಕ ಬಂದಿದೆ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Super support, thank you. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Thank you. ನಾವು ಅದಕ್ಕೆ ಲೈವ್ ಮಾಡಲ್ಲ. Thank you, super support. ಲೈವಿಗೆ ಒಂದು ಲೈಕ್ ಕೊಡಿ please. Super super, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ನೋಡೋಣ. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support, thank you.